ಪವನ ವಿದ್ಯುತ್ ಶಕ್ತಿ ವಿಂಡ್ ಪವರ್ ಕಂಪನಿಯಿಂದ ಕೇಂದ್ರ ಮತ್ತು ಸರ್ಕಾರಕ್ಕೆ ವಂಚನೆ. ಕುಷ್ಟಗಿ: ಸುಜಲಾನ್ ಪವನ ವಿದ್ಯುತ್ ಶಕ್ತಿ ವಿಂಡ್ ಪವರ್ ಪ್ಲಾಂಟ್ ಕಂಪನಿ ಮಾನ್ಯ ಜಿಲ್ಲಾಧಿಕಾರಿ ಕೊಪ್ಪಳ ಇವರಿಂದ ಕೆಲವೊಂದು ಲೊಕೇಶನ್ಗಳಿಗೆ ಭೂ ಪರಿವರ್ತನೆ ಮಾಡಿಸಿದ್ದಾರೆ ಮತ್ತು ಇನ್ನು ಕೆಲವೊಂದು ಲೊಕೇಶನ್ಗಳಿಗೆ ಭೂ ಪರಿವರ್ತನೆ ಮಾಡಿಸದೆ ರೈತರಿಗೆ ಹಣದಾಸೆ ತೋರಿಸಿ ರೈತರ ಜೊತೆಗೆ ಟೈಅಪ್ ಆಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ವಂಚನೆ ಮಾಡುತ್ತಿದೆ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಕುಷ್ಟಗಿ ತಾಲೂಕಿನ ಗುಮ್ಮಗಿರ ಸೀಮಾಂತರದಲ್ಲಿ ಸುಜಲಾನ್ ಕಂಪನಿ ವಿಂಡ್ ಪವರ್ ಪ್ಲಾಂಟ್ ಅಳವಡಿಕೆ ಮಾಡುತ್ತಿದೆ. ಆದರೆ ಕೆಲ ಪ್ರದೇಶದಲ್ಲಿ ಜಿಲ್ಲಾಧಿಕಾರಿಗಳಿಂದ ಅನುಮೋದನೆ ಪಡೆದರೆ ಇನ್ನು ಕೆಲವು ಪ್ರದೇಶಗಳಲ್ಲಿ ಅನುಮೋದನೆ ಪಡೆಯದೆ ಪವರ್ ಪ್ಲಾಂಟ್ಗಳನ್ನು ಅಳವಡಿಸಿದೆ. ಈ ಅಕ್ರಮದ ಬಗ್ಗೆ ಸರ್ಕಾರದ ಅಧಿಕೃತ ವೆಬ್ಸೈಟ್ನಲ್ಲಿ ಅಧಿಕೃತ ಮಾಹಿತಿ ಕಂಡು ಬಂದಿದ್ದು, ಇದಕ್ಕೆ ಬೇಕಾದ ದಾಖಲೆಗಳು ಆನ್ಲೈನ್ ಮೂಲಕ ಲಭ್ಯವಾಗಿದ್ದು, ಆದರೆ ಕೆಲ ಅಧಿಕಾರಿಗಳ ಸಹಾಯವನ್ನು ಪಡೆದುಕೊಂಡು ಪವರ್ ಪ್ಲಾಂಟ್ ಅಳವಡಿಕೆ ಮಾಡುತ್ತಿದ್ದಾರೆ. ಪವರ್ ಪ್ಲಾಂಟ್ ಬಗ್ಗೆ ಯಾರಾದರೂ ಮಾಹಿತಿ ಕೇಳಲು ಹೋದರೆ ಮಾಹಿತಿದಾರರಿಗೆ ಜೀವ ಬೆದರಿಕೆ ಹಾಕುತ್ತಾರೆ. ಇದಕ್ಕೆ ಸರ್ಕಾರ ಕಡಿವಾಣ ಹಾಕದಿದ್ರೆ ಸರ್ಕಾರಕ್ಕೆ ದೊಡ್ಡ ಹೊಡೆತ ಬೀಳುವಂತದ್ದು ಸತ್ಯ. ಈಗಾಗಲೇ ಮೇಲ್ನೋಟಕ್ಕೆ ಕುಷ್ಟಗಿ ತಾಲೂಕಿನ ಗುಮ್ಮಗಿರ ಗ್ರಾಮದ ಸರ್ವೆ ನಂಬರ್ 65, 42, 56, 60 ಹಾಗೂ ಗಂಗನಾಳ ಗ್ರಾಮದ ಸರ್ವೆ ನಂಬರ್ 6ರಲ್ಲಿ ವಿಂಡ್ ಪವರ್ ಅಳವಡಿಕೆಗೆ ಬೇಕಾಗುವ ಎಲ್ಲ ಸಲಕರಣೆಗಳನ್ನು ಒಂದು ಕಡೆ ಸಂಗ್ರಹವನ್ನು ಮಾಡಲಾಗುತ್ತದೆ. ಈ ಒಂದು ಪ್ರದೇಶದಲ್ಲಿ ಕೂಡ ಜಿಲ್ಲಾಧಿಕಾರಿಗಳಿಂದ ಅನುಮತಿ ಪಡೆಯದೆ ವಿಂಡ್ ಪವರ್ಗೆ ಬೇಕಾಗುವ ಎಲ್ಲ ಸಲಕರಣೆಗಳನ್ನು ಇಡಲಾಗಿದೆ. ಸಂಬಂಧಿಸಿದ ಅಧಿಕಾರಿಗಳಿಗೆ ಗೊತ್ತಾದರೂ ಸಹ ಏನು ಗೊತ್ತಿಲ್ಲ ಎಂಬಂತೆ ಇದ್ದಾರೆ. ಆದರೆ ಸರ್ಕಾರ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳದಿದ್ರೆ ಸರ್ಕಾರಕ್ಕೆ ದೊಡ್ಡ ನಷ್ಟ ಆಗುವುದು ಖಚಿತ ಎಂದು ಸಾರ್ವಜನಿಕರು ಹೇಳಿದ್ದಾರೆ.
ಹೋಬಳಿ 55, 56 ಸರ್ವೆ ನಂಬರ್ನ್ಯಾಗ ಸುಜಲಾನ್ ವಿಂಡ್ ಪವರ್ನವರು ಕಂಬ ಸ್ಥಾಪನೆ ಮಾಡಕತ್ತಾರ, ಫ್ಯಾನ್ ಸ್ಥಾಪನೆ. ನಮ್ಮದು ಇಲ್ಲಿ ಬಗ್ದಲ್ಲ 56 ಸರ್ವೆ, 55 ನಮ್ಮ ಸರ್ವೆ ನಂಬರು. ನಮ್ಮದು EC ಮತ್ತು ತೋಟ ಐತಿ. ಮುಂದೆ ಇದು ಫ್ಯಾನು ಹಾಕೋದ್ರಲ್ಲಿಂದ ನಮ್ಗೆ ಸೌಂಡ್ ಆಗಲಿ ಮತ್ತು ಫ್ಯಾನಿನ ಒಂದು ಈಟಿಗೆ ನಮ್ಮ ಹೊಲಕ್ಕೆ ಪರಿಣಾಮ ಬೀರುತ್ತಾ. ಮತ್ತು ಆಮೇಲೆ ಇದು ಫ್ಯಾನು ಮೇಲೆ ಎತ್ತರವಾಗಿರೋದ್ರಿಂದ ನಮ್ಮ ಹೊಲಕ್ಕೆ ಇದು ನೆರಳು ಬೀಳುತ್ತಾ, ಬೆಳೆ ಇಳುವರಿ ಕಡಿಮೆ ಆಗುತ್ತಾ. ರೈತರ ಒಂದು ಏನಪ್ಪ ಅನುಮತಿ ಇಲ್ದ, ಏನು ಪರ್ಮಿಷನ್ ಇಲ್ದ, ಯಾವುದೇ ಒಂದು ಎಲ್ಲ ಕೇಳಿದ್ವಿ ನಾವು. ಇದಕ್ಕೆ ಗೌರ್ಮೆಂಟ್ ಗೈಡ್ಲೈನ್ಸ್ ಏನೈತಿ, ಗೌರ್ಮೆಂಟ್ ರೂಲ್ಸ್ ಏನದಾವೆ ಕೊಡ್ರಿಯಪ್ಪ ಅಂದ್ರೆ ಇದುವರೆಗಾದ್ರೆ ಯಾವುದೇ ಒಂದು ಪತ್ರನೂ ಕೊಟ್ಟಿಲ್ಲ, ಒಂದು ಕಾಗದನೂ ಕೊಟ್ಟಿಲ್ಲ. ಇವರು ಕಂಪ್ನಿಲಿಂತ್ರ ನಾವು ಕೊಟ್ಟಂಥ ಲೆಟ್ರಿಗೆ ಏನು ಮಾಡಿದ್ರು, ತಹಸೀಲ್ದಾರ್ಲಿಂತ್ರ ಎಲ್ಲ ಸಿಗ್ತೈತಿ, ಅವ್ರನ್ನ ತಕ್ಕ ಕೊಟ್ಟಿವಿ ಕೇಳ್ರಿ ಅಂತ ಹೇಳಿದ್ರು. ನಾವು ತಹಸೀಲ್ದಾರ್ಗೂ ಕೂಡ ಒಂದು ಮನವಿ ಕೊಟ್ವಿ. ತಹಸೀಲ್ದಾರ್ ಸಾಹೇಬರು ಕೂಡ ನಮ್ಗೆ ಯಾವುದೇ ಕಾಗದ ಪತ್ರಗಳನ್ನು ಕೊಟ್ಟಿರಲ್ಲ. ಇವ್ರು ಏನೋ ತಪ್ಪು ಗೈಡ್ಲೈನ್ಸ್ ಕೊಟ್ಟರೆ ನಿಮ್ಗೆ ಅಂತಂದೇಳಿ ಪುನಃ ಸುಜಲಾನ್ಯರಿಗೆ ಒಂದು ಪತ್ರ ಬರ್ದಾರ. ಅದು ಸೂಕ್ತ ಕ್ರಮ ಕೈಗೊಳ್ಳಿಕಪ್ಪ ಅಂದ್ರೆ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ಕೊಡ್ಲಿಕ್ಕಪ್ಪ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತಂದೇಳಿ ಒಂದು ಲೆಟ್ರ್ ಕೊಟ್ಟು ಕೆಲವಷ್ಟು ದಿನ ಆದರೂ ಕೂಡ ಅವ್ರಿಗೇನು ಒಳ್ಳೆ ಮರು ಪತ್ರ ಬಂದಿಲ್ಲ. ಹಂಗಾಗಿ ನಮಗಿಲ್ಲಿ ಸುತ್ತಮುತ್ತ ಇದ್ದರೆ ನಾವು ನಾಳೆ ಇದ್ರಲಿಂತ್ರ ಅವ್ರಿಗೆ ಲಾಭ ಆಗ್ಬೋದು, ನಮ್ಮದು ಎಲ್ಲ ಜೀವನ ಹಾಳಾಗತ್ತೆ ರೈತರ್ಲಿಂತ್ರ. ನಾವೇನೋ ಒಂದು ಜೀವನ ಮಾಡ್ಕೊಂಡು ಇರ್ಬೇಕಂತಂದು ಹೇಳಿ ತೋಟ ಗೀಟ ಮಾಡ್ಕೊಂಡು ಒಂದು ಇರ್ಬೇಕಂತ ಹೇಳಿದ್ವಿ. ಆದ್ರೆ ತಿಳ್ಕೊಂಡಿದೀವಿ, ಇವರು ಹಾಕೋದ್ರಲಿಂತ್ರ ನಮ್ಗೇನೈತೆ ಅಂದ್ರೆ ಈ ಫ್ಯಾನ್ ತಿರ್ಗೋದ್ರಲಿಂತ್ರ ಸೌಂಡಿಗೆ ನಿದ್ದಿನೂ ಬರಲ್ಲ ರಾತ್ರಿ. ಹೆಚ್ಚು ಕಡಿಮೆ ಆದ್ರೆ ಇನ್ನೊಂದು ಸ್ವಲ್ಪ ದಿನಕ್ಕೆ ನಾವು ಇಲ್ಲಿ ಮನೇನು ಮಾಡ್ಕೊಂತೀವಿ. ಈಗ ಮನೆ ಮಾಡ್ಕೊಂಡು ತೋಟ ಗೀಟ ಮಾಡೋಕನ್ನ ಒಂದು ಇದ್ರಾಗನ ಇದೀವಿ. ಇದು ಫ್ಯಾನ್ ಹಾಕೋದ್ರಲಿಂತ್ರ ನಮ್ಗೆ ಇಷ್ಟೆಲ್ಲ ತ್ರಾಸ ಐತಿ. ಅದ್ರ ಬಗ್ಗೆ ಕೇಳ್ತಪ್ಪ ಕಂಪ್ನಿಯವ್ರು ಯಾವುದೇ ಉತ್ತರ ನೀಡ್ತಾ ಇಲ್ಲ, ಉಡೋಪೆ ಉತ್ತರಗಳನ್ನು ಕೊಡ್ತಾ ಹಿಂಗೆ ಕಾಲಹರಣ ಮಾಡ್ತಾ ಇದಾರ. ಇವ್ರಿಗೆ ಇದ್ರಲಿಂತ ನಮ್ಗೆ ಭಾಳ ತೊಂದರೆ ಐತಿ. ಈ ಮುಖಾಂತರ ನಾವು ತಹಸೀಲ್ದಾರ್, ಮಾನ್ಯ ತಹಸೀಲ್ದಾರ್ ಮತ್ತು MLA ಸಾಹೇಬ್ರಿಗಾತು, ಸಂಬಂಧಪಟ್ಟ ಕೆಲವಷ್ಟು ಇಲಾಖೆಗಾತು ನಾವು ದಯವಿಟ್ಟು ಮನವಿ ಮಾಡ್ಕೊಂತೀವಿ. ಇದಕ್ಕೇನು ಸಂಬಂಧಪಟ್ಟಿದ್ದು ನಮ್ಗೆ ದಾಖಲೆ ಕೊಟ್ಟು ನಮಗೇನು ರೈತರು ತೊಂದರೆ ಇಲ್ಲ ಅನ್ನೋ ಒಂದು ಮಾಹಿತಿ ನೀಡಿ ಇದನ್ನು ಸ್ಥಾಪನೆ ಮಾಡಲಿಕ್ಕೆ ನಾವು ಅವಕಾಶ ಕೊಡ್ಬೇಕಂತಂದೇಳಿ ಈ ಮೂಲಕ.